ಫ್ರೆಂಡ್ಸ್, ಒಂದ್ಸತಿ ಕತ್ತೆ ಮತ್ತೆ ನಾಯಿ ಇಬ್ಬರು ಫ್ರೆಂಡ್ಸ್ ಆಗಿರ್ತಾರೆ. ಇಬ್ಬರಲ್ಲಿ ಜಟಾಪಟಿ ನಡೆಯುತ್ತೆ. ರೇಸ್ ಅಲ್ಲಿ ಯಾರು ಗೆಲ್ತಾರೆ ನೋಡುವ, ನಾನಾ ನೀನಾ ನೋಡೇ ಬಿಡುವ. ಯಾರು ಗೆಲ್ತಾರೆ ಅವರಿಗೆ ಈ ರಾಜ್ಯದ ಸಿಂಹಾಸನ ಅವರಿಗೆ ನೀಡಬೇಕು, ನಾನ್ ಗೆದ್ರೆ ನನಗೆ, ನಿನ್ ಗೆದ್ರೆ ನಿನಗೆ ಅಂತ ಹೇಳಿ ಮಾತುಕತೆ ನಡೆಯುತ್ತೆ. ಓಕೆ ಡನ್ ಅಂತ ಹೇಳಿ ಇಬ್ರು ರೇಸ್ ಸ್ಟಾರ್ಟ್ ಮಾಡ್ತಾರೆ. ನಾಯಿ ಯೋಚನೆ ಮಾಡುತ್ತೆ, ನನ್ನ ವೇಗಕ್ಕೆ ಕತ್ತೆ ಎಲ್ಲಿ ಸಾಧ್ಯ, ಅದು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, ನಾನೇ ಗೆಲ್ಲದು ಅಂತ ಹೇಳಿ ರೆಡಿ 1 2 3 ಅಂತ ತಕ್ಷಣ ಇಬ್ರು ಸ್ಟಾರ್ಟ್ ಆಗ್ತಾರೆ, ಓಡಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡುವಾಗ ಕತ್ತೆ ಹೋಗ್ತಾ ಇರತ್ತೆ, ಕತ್ತೆ ಹೋಗ್ತಾ ಇರತ್ತೆ. ನಾಯಿ ಓಡ್ತಿರುವಾಗ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಹೋಗುವಾಗ ಆ ನಾಯಿಗೆ ಅಡ್ಡ ಅಲ್ಲಿರುವಂತಹ ಪಕ್ಕದ ಏರಿಯಾದಲ್ಲಿರುವಂತಹ ನಾಯಿಗಳು ಅಡ್ಡ ಹಾಕೊಂಡು ಜಗಳ ಮಾಡ್ತಾ ಕೂಗ್ತಾ ಕಿರಿಸ್ತಾ ಜಗಳ ಮಾಡ್ತಾ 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 ಅದಕ್ಕೆ ಮುಂದೆ ಹೋಗಕ್ಕೆ ಬಿಡಲ್ಲ. ಆದ್ರೆ ಕತ್ತೆ ತನ್ನ ಏನ್ ಡೆಸ್ಟಿನೇಷನ್ ಇರುತ್ತೆ ಆ ಗುರಿಗೆ ಹೋಗಿ ತಲುಪಿಡುತ್ತೆ. ನಾಯಿ ಎಲ್ಲರಿಗೂ ಬಿಡಿಸ್ಕೊಂಡು ಜಗಳ ಮಾಡ್ತಾ ಹೋಗಿ ತಲುಪ ತನಕ ಕತ್ತೆ ಸಿಂಹಾಸನ ಮೇಲೆ ಕೂತಿರುತ್ತೆ. ಅವಾಗ ನಾಯಿ ಹೇಳುತ್ತೆ, ಬಹುಶಃ ಈ ನಾಯಿಗಳಿಗೆ ಅರ್ಥ ಆಗಿಲ್ಲ, ನನ್ನ ಕುಲದವರೇ ಇವತ್ತು ನನಗೆ ಸೋಲಕ್ಕೆ ಕಾರಣ ನನ್ನ ಕುಲದವರೇ ಆದರೂ ಇವತ್ತು ಅವ್ರಿಗೆ ಗೊತ್ತಿಲ್ಲ, ನನಗೆ ಬಿಡ್ತಾ ಇದ್ರೆ ಸಿಂಹಾಸನ ಮೇಲೆ ಕೂತ್ಕೊಂಡು ಎಲ್ಲರಿಗೂ ಇವತ್ತು ಅನುಕೂಲವನ್ನು ನಾನು ಮಾಡಿಕೊಡ್ತಾ ಇದ್ದೆ, ಆದ್ರೆ ಇವರೇ ನನ್ನ ಗೆಲುವಿಗೆ ನನ್ನ ಕುಲದವರೇ ನನಗೆ ತುಳಿದ್ರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಶಸ್ಸಿಗೆ ನಾವು ಯಾವತ್ತು ಹೊರಡುವಾಗ ಬೆಕ್ಕಿಗಿಂತ ಜಾಸ್ತಿ ಜನರೇ ಅಡ್ಡ ಬರ್ತಾರೆ, ನಮ್ಮವರೇ ನಮ್ಗೆ ಕಾಲೆಳಿತಾರೆ. ಅದಕ್ಕೋಸ್ಕರ ಅವ್ರೇನ್ ಹೇಳ್ತಾರೆ ಇವ್ರೇನ್ ಹೇಳ್ತಾರೆ, ಅಳಕು ಹಂಚಿಕೆ ನಾಚಿಕೆ ಇದನ್ನು ಬಿಟ್ಟು ನಡಿ ಎದ್ದೇಳಿ ಗುರುವ ಮುಟ್ಟುವ ತನಕ ಅಂತ. All the best.